ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. Hi hello ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಎಲ್ಲರೂ ಕೇಳ್ತಾ ಇದ್ದೀರಾ, 3 days ಆಯಿತು ಅನಿಸುತ್ತೆ ವ್ಲಾಗ್ಸ್ ಅಪ್ಡೇಟ್ ಮಾಡಿ, ಯಾಕೆ ಮಾಡಿಲ್ಲ ಅಂತ. ಆಬ್ವಿಯಸ್ಲಿ ಹಸ್ಬೆಂಡು ಅಮ್ಮ ಮನೆಗೆ ಬಂದಿದ್ದ ಅಲ್ಲ, ಒಂದು ನಿಮಿಷ ಸಹ ಲೈಕ್ ದೂರ ದೂರ ಇಲ್ಲ, ಯಾವಾಗಲೂ ಜೊತೆಲೇ ಇರ್ತಿದ್ವು ಅಲ್ಲ. ಹಾಗಾಗಿ ನನಗೆ ಎಡಿಟ್ ಮಾಡೋಕ್ಕೆಲ್ಲ ಟೈಮ್ ಸಿಗ್ತಾ ಇರಲಿಲ್ಲ. ಆ್ಯಂಡ್ ಕ್ಯಾಪ್ಚರ್ ಮಾಡೋದು ಸ್ವಲ್ಪ ಕಮ್ಮಿನೇ, because in front of him ಗೊತ್ತಲ್ಲ ನಿಮಗೆ, ನಾನು ಕ್ಯಾಪ್ಚರ್ ಮಾಡಲ್ಲ. ಆದರೂ ಸಹ ಅಲ್ಲೊಂದು ಇಲ್ಲೊಂದು ಅಂತ ಕ್ಯಾಪ್ಚರ್ ಮಾಡಿದ್ದೀನಿ. ಅದನ್ನು ನಿಮಗೆ ಇವತ್ತು ನಾನು ಒಂದು ಒಂದು ವ್ಲಾಗ್ ಮಾಡಿ ಏನೆಲ್ಲ ಆಯಿತು ಅಂತ ಹೇಳ್ಕೋಬೇಕು ಅಂತ ಇದ್ದೀನಿ. ಸೊ ಮತ್ತೆ ಯಾಕೆ ತಡ, ಬನ್ನಿ ಏನೇನೆಲ್ಲ ಆಯಿತು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಅಂದ್ಕೊಂಡಿದ್ದೀನಿ ಹೆಲ್ದಿ ಲೈಫ್ ಲೀಡ್ ಮಾಡಬೇಕು, ಬೇಡ ಜಂಕ್ ಎಲ್ಲ ಬೇಡ, ಹೆಲ್ದಿ ಲೈಫ್ ಲೀಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅಂತ. ಸೊ ನೋಡಿ ಇವಾಗ ಆ್ಯಸ್ ಯೂಶ್ವಲ್ ಬಾದಾಮ್ ಮಿಲ್ಕ್ ಕುಡಿತಾ ಇದ್ದೀನಿ, ಕಾಫಿ ಟೀ ಎಲ್ಲ ಬಂದು. ಸೊ ಇದನ್ನು ಕುಡಿದ್ಬಿಟ್ಟು ಏನೆಲ್ಲ ಆಯಿತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಆಯಿತಾ? ಬನ್ನಿ. ಬಾದಾಮ್ ಹಾಲು ಕುಡಿದ್ಬಿಟ್ಟು ಚಿಂಟುಗೂ ಸಹ ಬೂಸ್ಟ್ ರೆಡಿ ಮಾಡಿಟ್ಟಿದ್ದೀನಿ. ಸೊ ಬೂಸ್ಟ್ ತೊಗೊಂಡು ಹೋಗೋಣ, ತೊಗೊಂಡೋಗಿ ಕೊಟ್ಬಿಟ್ಟು ಅವನಿಗೆ ಇವತ್ತು ನಾನು ಜಂಕ್ ಫುಡ್ ಏನು ಮಾಡಿಕೊಡ್ಬಾರ್ದು, ಫ್ರೂಟ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೂಸಂಬೆ ಹಣ್ಣಿದೆ, ಸೊ ಮೂಸಂಬೆ ಹಣ್ಣನ್ನ ಅವನಿಗೂ ಸಹ ಬಿಡಿಸ್ಕೊಟ್ಬಿಟ್ಟು ಅವ್ರ ಪಪ್ಪಂಗೂ ಬಿಡಿಸಿಟ್ಬಿಟ್ಟು ಆಮೇಲೆ ನಾನು ನಿಮ್ಮ ಜೊತೆ ಏನೆಲ್ಲ ಆಯಿತು, ಯಾಕೆ ನನ್ನ ಹಸ್ಬೆಂಡ್ ಊರಿಗೆ ಬಂದಿದ್ದ, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಆಯಿತಾ? ಬನ್ನಿ ಈಗ ಫಸ್ಟ್ ಹಾಲು ಕುಡಿದು ಬಿಡೋಣ. ಹುಷಾರಿಲ್ಲ ಗೈಸ್, ಮೈಕೈ ತುಂಬ ನೋವು, ಜ್ವರ ಇದೆ, ತಲೆನೋವು, ಕಣ್ಣು ನೋವು. ನನಗೆ ಅದು ತಲೆನೋವು ಕಣ್ಣು ನೋವು ಗೊತ್ತಿಲ್ಲ, ಐಸ್ are paining, ಒಂಥರ ಪೇಯ್ನ್. ಸೊ ಕಣ್ಣು ನೋವು, ಮೈಕೈಯೆಲ್ಲ ಫುಲ್ ಹೆವಿ ಭಾರ ಆ್ಯಂಡ್ ಜ್ವರ ಇದೆ. ಸೊ ನನ್ನ ಕೈಲ ಆಗ್ತಾನೇ ಇಲ್ಲ. ಯಾವ್ದಾದ್ರು ಒಂದು ಮೆಡಿಸಿನ್ ತೊಗೋಬೇಕು, ಯಾವ್ದು ತೊಗೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಕಾಲ್ಪಾಲ್ ಇದೆ ಅನಿಸುತ್ತೆ, ನೋಡ್ತೀನಿ. ಸೊ ಅದನ್ನು ತೊಗೊಂಡು ಮಿಕ್ಕಿದ ಕೆಲಸ ಮಾಡಬೇಕು. ಇವತ್ತು ಬಂದಮೇಲೆ ನಾನು ಏನೂ ಮಾಡಿಲ್ಲ, ಬರೀ ಲಗೇಜ್ ಅಷ್ಟೇ ಎತ್ತಿಟ್ಬಿಟ್ಟಿದ್ದೀನಿ. ಆಮೇಲೆ ಮತ್ತೇನೂ ಮಾಡೋಕ್ಕೆ ಹೋಗಿಲ್ಲ, ಇನ್ಮೇಲೆ ಸ್ಟಾರ್ಟ್ ಮಾಡ್ಕೋಬೇಕು.
ಉಫ್, ಪಾಪ ನನಗೆ ಇಷ್ಟೊಂದೆಲ್ಲ ಆಗ್ತಾಯಿದೆ. ನನ್ನ ಹಸ್ಬೆಂಡು ದಿನಾ ಕಾರಲ್ಲಿ ಜರ್ನಿ ಮಾಡಬೇಕು, ಹೇಳೋಕ್ಕಾಗಲ್ಲ. ಸಮ್ಟೈಮ್ಸ್ ಲಾಂಗ್ ಜರ್ನಿ ಇರುತ್ತೆ, ಆದರೂ ಕಾರಲ್ಲಿ ಜರ್ನಿ ಅಂದರೆ ತುಂಬ ಕಷ್ಟ ಗೈಸ್. ಹೇಗೆ ಮಾಡ್ತಾನೋ ಏನೋ. ನನಗೆ 3 days ಆ ಕಾರಲ್ಲಿ ಸುತ್ತಾಡಿ ಮತ್ತೆ ವಾಪಸ್ ಊರಿಗೆ ಬಂದೆ ಅಲ್ಲ ನೋಡಿ, ಫುಲ್ ಜ್ವರನೇ ಬಂದುಬಿಟ್ಟಿದೆ. ನಂಗೆ ಗೊತ್ತಿಲ್ಲ, ಈ ಟ್ರಿಪ್ ಹೋಗೋರು ಕಂಟಿನ್ಯೂಸ್ ಜರ್ನಿ ಮಾಡ್ತಾರಲ್ಲ, ಅವರೆಲ್ಲ ಹೇಗೆ ಮಾಡ್ತಾರೋ ನನಗೆ ಅಂತ ಈಗ ಅನ್ನಿಸ್ತಾ ಇದೆ. ಬಟ್ ಇವಾಗ ನನಗೆ ಇನ್ನೊಂದು ಅನ್ನಿಸ್ತಾ ಇದೆ, ಯಾವ ಟ್ರಿಪ್ಪು ಬೇಡ, ಏನು ಬೇಡ, ನಾವಾಯಿತು ಮನೆ ಆಯಿತು ಅಂದ್ಕೊಂಡು ಆರಾಮಾಗಿರೋದೇ ಬೆಸ್ಟು ಅಂತ, ಅದೇ ಜೀವನ ಅಂತ ಫೀಲ್ ಆಗ್ತಾ ಇದೆ. ಆ್ಯಂಡ್ ಪಾಪ ನನ್ನ ಹಸ್ಬೆಂಡು ಎಷ್ಟು ಕಷ್ಟಪಟ್ಟು ಜರ್ನಿ ಮಾಡ್ತಾನೆ ಅನ್ನೋದು ಫೀಲ್ ಆಗ್ತಾ ಇದೆ, ತುಂಬ ಫೀಲ್ ಆಗ್ತಾ ಇದೆ. ಅದು ಮಾತ್ರ ನನ್ನ ಹಸ್ಬೆಂಡ್ಗೆ ಕಂಪೇರ್ ಮಾಡಿಕೊಂಡ್ರೆ ನನಗೆ ಪಾಪ ಅಂತ ಅಳು ಬರುತ್ತೆ. ಎಷ್ಟು ಜರ್ನಿ ಮಾಡ್ತಾನೆ ಗೊತ್ತಾ ಅವನು. ಉಫ್. ಸೊ ಅವನ ಮುಂದೆ ನಾನೇನೂ ಅಲ್ಲ ಅಂತ ಫೀಲ್ ಆಗ್ತಾ ಇದೆ. ಸೊ ಇಷ್ಟೆಲ್ಲ ಫೀಲಿಂಗ್ಸ್ ಮಧ್ಯ ಈಗ ಹೆಲ್ದಿ ಲೈಫ್ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ. ನೋಡೋಣ, ಹೋಪ್ ಫಾರ್ the best. ಹಾಂ, ನನ್ನ ಮಗ ಪಾಪ ಎಷ್ಟು ಕಷ್ಟಪಡ್ಕೊಂಡು ಬಂದಿದ್ದಾನೆ ಗೊತ್ತಾ. ಅವನಿಗೂ ಅಷ್ಟೇ ಬಸ್ಸಲ್ಲಿ ಬರೋದೇ ಇಷ್ಟ. ತುಂಬ ಕಷ್ಟಪಟ್ಬಿಟ್ಟಿದ್ದಾನೆ. ಕುತ್ಕೋತಾನೆ, ಮಲ್ಕೋತಾನೆ. ಮಲ್ಕೊಳ್ಳೋಕ್ಕೆ ನಮ್ಮದು I mean ಒಂದೇ ಉದ್ದ ಸೀಟಲ್ಲ, ಬಕೆಟ್ ಸೀಟ್ಗಳು. ಸೊ ಮಿಡಲಲ್ಲಿ ಬರೀ ಇಬ್ಬರಷ್ಟೇ ಕುತ್ಕೊಳ್ಳೋಕೆ ಸಾಧ್ಯ. ಬ್ಯಾಕ್ ಸೈಡು ಸೀಟ್ ಅದು ಕ್ಲೋಸ್ ಮಾಡಿಬಿಟ್ಟಿದ್ವು, ಯಾಕೆ ಅಂದರೆ ಸೈಕಲ್ ತಂದಿದ್ದ ಅಲ್ಲ, ಹಾಗಾಗಿ. ಪಾಪ ಎಷ್ಟು ಕಷ್ಟಪಡ್ಕೊಂಡು ಮಲ್ಕೊಂಡು ಬಂದಿದ್ದಾನೆ ಗೊತ್ತಾ. ಬನ್ನಿ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಚಿಂಟುಗೆ ಹಾಲು ತಂದು ಕೊಟ್ಟೆ, ಅವನು ಓದೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾನೆ. ಇವಾಗ ಸ್ಟಾರ್ಟ್ ಮಾಡ್ತಾನೆ ಸ್ಟಡೀಸು. ಅಲ್ಲ ಮಗನೇ, ಮುದ್ದು ಮಗ, ಪಾಪ ತುಂಬ ಟಯರ್ಡ್ ಆಗಿದೆ ಮಗುಗೆ. ಅಲ್ಲ ಚಿನ್ನ, ಉಸಿರೇ ಇಲ್ಲ, ಹಂಗಾಗಿ ಹೋಗಿದೆ, ಸಪ್ಪಗಾಗೋಗಿದೆ ಮಗು. I love you. Fruits cut ಮಾಡಿ ಅವ್ರ ಪಪ್ಪಂಗೂ ಕೊಡೋಣ, ಹಾಗೆ ಚಿಂಟು ಕೊಡೋಣ ಅಂದ್ಬಿಟ್ಟು ತಟ್ಟೆ ಮತ್ತು ಚಾಕುನ ತಂದಿದ್ದೀನಿ ಮೇಲ್ಗಡೆಗೆ. ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಕಟ್ ಮಾಡೋಣ. ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿದೆ. ಇವನ್ ಕೆಮ್ಮು ಸಹ ಇದೆ.
Yeah.
ಅವ್ರು ಮಡಿಕೊಳ್ಳಿ.
ಅಲ್ಲ, ಅದಕ್ಕೆ ಅವ್ರು ಒಪ್ಪಬೇಕಾಯ್ತಲ್ಲ ಈಗ.
ನನಗೆ ಡೈರೆಕ್ಟ್ ಈಗ ಅವ್ರಿಗೂ ಒಂದು ಸಿಕ್ಕಿದ್ರೆ ನನಗೂ ಒಂದು ಸಿಗ್ಬೇಕು.
ಈ ಮೀಟಿಂಗ್ ಯಾಕೆ ಅಂದರೆ ನಮ್ಮ ಅಪ್ಪಂದು ತಮ್ಮಂದಿರು ಮೋಸ ಮಾಡಿದ್ದಾರೆ, ಹಾಗಾಗಿ ಈ ಮೀಟಿಂಗ್. ನಾವು ಹೋಗಿದ್ದ ಕೆಲಸ ಆಗಲಿಲ್ಲ, ಹಂಗಾಗಿ ಇಲ್ಲಿ ನಮ್ಮ ಅಮ್ಮಂದು ಅಮ್ಮನ ನೋಡೋಣ ಅಂತ ಬಂದ್ವು.
ಅವ ಓ ಚೆನ್ನಾಗಿದ್ದೀನಿ ಗೊತ್ತಾ?
ಇವರು ನನಗೆ ಅಜ್ಜಿ ಆಗಬೇಕು. ನನಗೆ ಅಜ್ಜಿ ಅಂತ ಕರೆದು ಅಭ್ಯಾಸ ಇಲ್ಲ, ಚಿಕ್ಕಂದ್ರಿಂದ ಅವ್ವ ಅವ್ವ ಅಂದು ಅಭ್ಯಾಸ. ಇವರು ನಮ್ಮ ಅಮ್ಮಂದು ಅಮ್ಮ. ಸೊ ಇವರಿರೋದು ಸೊಳ್ಳೆಪುರದಲ್ಲಿ, ಕಿಕ್ಕೇರಿ ಹೋಬಳಿನಲ್ಲಿ, ಇದು KR ಪೇಟೆ ತಾಲೂಕು ಬರುತ್ತೆ. ಸೊ ಇವ್ರಿಗೆ ಬಂದು ಸುಮಾರು 85 ವರ್ಷ ಆಗಿರ್ಬೋದು ಗೈಸ್. ಇವರಿಗೆ ನನ್ನ ಹಸ್ಬೆಂಡ್ ಅಂದರೆ ತುಂಬ ಇಷ್ಟ. ಯಾವಾಗ ಹೋದಾಗಲೂ ಸರಿ, ಪ್ರಶಾಂತ್ ಬಂದಿದ್ದಾನ, ಪ್ರಶಾಂತ್ ಬಂದಿದ್ದಾನ, ನಿನ್ನ ಗಂಡ ಬಂದಿದ್ದಾನ, ಬಂದರೆ ಕರ್ಕೊಂಡು ಬಾ ಅಂತ ಹೇಳ್ತಾ ಇರ್ತಾರೆ. ಸೊ ನನ್ನ ಹಸ್ಬೆಂಡು ಅಷ್ಟೇ, ಯಾವಾಗ ಬಂದರೂ ಸಹ ಇಲ್ಲಿ ಒಂದು ವಿಸಿಟ್ ಹಾಕಿನೇ ವಾಪಸ್ ಹೋಗೋದು. ನಾವೇನಪ್ಪ ಮಾಡಿದ್ವು ಅಂದರೆ, ನಮ್ಮ ಅಮ್ಮಂದು ಅಣ್ಣ ತಮ್ಮ ಫ್ಯಾಮಿಲಿನ ಮಾತಾಡಿಸ್ಕೊಂಡು ಅವನ್ನ ನೋಡಿಕೊಂಡು ವಾಪಸ್ ಈಗ CRPಗೆ ಹೋಗ್ತಾ ಇದ್ದೀವಿ. ಮನೆಗೆ ಬಂದು ತಲೆಕಾಲು ಸಾರು ಮಾಡಿದ್ರು ಅಲ್ಲ, ಸೊ ಎಲ್ಲರೂ ತಲೆಕಾಲು ಸಾರು ಊಟ ಮಾಡಿ ಆರಾಮಾಗಿ ಮಲ್ಕೊಂಡ್ವು. ಮತ್ತೆ ಬೆಳಗ್ಗೆ ಹೋಗೋದಿತ್ತಲ್ಲ, ಅದಕ್ಕೋಸ್ಕರ. ನನ್ನ ಹಸ್ಬೆಂಡ್ ಬಂದ ತಕ್ಷಣ ರೆಡಿಯಾಗಿದ್ರಾ, ಅತ್ತಿ ಅತ್ತಿ ಕಾರ್ನ ಅಂತ ಕರ್ಕೊಂಡು ಹೋದ ಅಲ್ವಾ. ಸೊ ಏನು ತಂದಿದ್ದಾನೆ ಅನ್ನೋದು ಸಹ ನಾವು ನೋಡಲಿಲ್ಲ. ಇದು ಪ್ಯಾಕಿಂಗ್ ನೋಡಿದ್ರೇ ಗೊತ್ತಾಗುತ್ತೆ ಇದರಲ್ಲಿರೋದು ಫಿಶ್ಶು, ಇದು ಥರ್ಮೋಕೋಲ್ ಬಾಕ್ಸು ಅಂತ. ಸೊ ಹಸ್ಬೆಂಡ್ ಯಾವಾಗ ಬಂದಾಗ್ಲೂ ಫಿಶ್ಶು ಎಲ್ಲ ತೊಗೊಂಡು ಬರ್ತಾನೆ. ಸೊ ಈ ಸಲನೂ ಸಹ ತಂದಿದ್ದಾನೆ, ನೋಡ್ತಾ ಇದ್ದೀರಿ ಅಲ್ವಾ. ಅವತ್ತಿನ ದಿನ ಮನೆಗೆ ಬಂದಮೇಲೆ ಎಲ್ಲ ಫಿಶ್ ಎಲ್ಲ ತೆಗೆದು ಫ್ರಿಜ್ಜಿಗೆ ಹಾಕಿ ಮಲ್ಕೊಂಡ್ಬಿಟ್ವು ಅಷ್ಟೇ, ಏನೂ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಇದು ಫಿಶ್ ತಂದಿದ್ದಾನೆ ಅಂದಮೇಲೆ ಏನಾದರೂ ಒಂದು ಮಾಡಬೇಕು ಅಲ್ಲ. ಫಿಶಿಂದ ಇನ್ನೇನು ಮಾಡೋಕ್ಕಾಗತ್ತೆ, ಒಂದು ಫಿಶ್ ಫ್ರೈ ಮಾಡ್ಕೋಬೋದು, ಇನ್ನೊಂದು ಫಿಶ್ ಕರಿ ಮಾಡ್ಬೋದು. ಸೊ ಈಗ ಫಿಶ್ ಫ್ರೈ ಮಾಡಬೇಕು ಅಂದರೆ ಮಸಾಲ ಬೇಕು, ಹಾಗಾಗಿ ಮಸಾಲಾಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಆಬ್ವಿಯಸ್ಲಿ ನಾನಿವತ್ತು ಕೆಂಪು ಮೆಣಸಿನ್ಕಾಯ್ದು ಮಸಾಲ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಗುಂಟೂರು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಇದೆ. ಒಂದು 30ರಿಂದ 40ರ ತನಕ ತೊಗೊಂಡಿದ್ದೀನಿ. Because fish ತುಂಬಾ ಜಾಸ್ತಿ ಇದೆ, ಹಾಗಾಗಿ ನಾನು ಜಾಸ್ತಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. Because ಎಲ್ಲದಕ್ಕೂ ನಾನು ಕೋಟಿಂಗ್ ಮಾಡಬೇಕಲ್ವ, ಅದಕ್ಕೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಇದು ನಿಮ್ಮ ರುಚಿಗೆ ಅನುಸಾರವಾಗಿ ನೀವು ಉಪ್ಪನ್ನು ಹಾಕೋಬೇಕಾಗತ್ತೆ. ಆ್ಯಂಡ್ ಹುಳಿ ಸಹ ನಿಮಗೆ ಯಾವ ರೀತಿ ಹುಳಿ ಅಂಶ ಬೇಕು ಆ ಫ್ರೈಯಲ್ಲಿ ಅದ್ರ ತಕ್ಕನಾಗೆ ನೀವು ಹುಣಸೆ ಹಣ್ಣನ್ನು ಹಾಕೋಬೇಕು. ಜೀರಾ ಇದು ಆ್ಯಕ್ಚುಲಿ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ, ಹಾಗಾಗಿ ನಾವು ಜೀರಾ ಹಾಕೋತೀವಿ. ಆ್ಯಂಡ್ ಜೊತೆಗೆ ನಾವು ಬೆಳ್ಳುಳ್ಳಿ ಸಹ ಯೂಸ್ ಮಾಡಬೇಕು. ನಾನು ಇದಕ್ಕೆ 4ರಿಂದ 5 ಬೆಳ್ಳುಳ್ಳಿನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟನ್ನು ನಾವು ಏನಪ್ಪ ಮಾಡಬೇಕು ಅಂದರೆ ಸ್ವಲ್ಪ ನೀರನ್ನು ಸೇರಿಸಿ ಕ್ಲೀನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು.
ಜೊತೆಗೆ ಏನದು what you call ಶುಂಠಿ ಸಹ ಆ್ಯಡ್ ಮಾಡ್ಕೊಳ್ಳೋಣ. ಆವಾಗ ಇನ್ನೊಂದು ಸ್ವಲ್ಪ ನಮಗೆ ಖಾರದ ಲೆವೆಲ್ ಜಾಸ್ತಿ ಆಗುತ್ತೆ. ನೋಡಿ, ಇನ್ನೂ ಫ್ರಿಜ್ಜಿಂದ ಈಗ ತೆಗೆದಿಟ್ಟಿದ್ದೀನಿ, ಫುಲ್ ಐಸಿ ಐಸಿ ಆಗಿದೆ. ಹಾಗಾಗಿ ಇದನ್ನು ಈಗ ನಾವು ವಾಟರ್ಗೆ ಹಾಕ್ಬಿಟ್ಟು ನಾನು ಫಿಶ್ ಕ್ಲೀನ್ ಮಾಡೋಕ್ಕೆ ಫಿಶ್ ಮಾರ್ಕೆಟಿಗೆ ಕೊಟ್ಕೊಳಿಸ್ಬೇಕು. ನಮ್ಮ ಚನ್ನರಾಯಪಟ್ಟಣದಲ್ಲೂ ಒಂದು ಆ್ಯಕ್ಟಿವಾ ಇದೆ ಅಲ್ಲ, ಅದನ್ನು ಜಾಸ್ತಿ ಓಡಿಸಲ್ಲ. ಹಾಗಾಗಿ ಸಮ್ಟೈಮ್ಸ್ ನಾವು ಕಿಕ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಬೇಕಾಗತ್ತೆ. ನನ್ನ ಹಸ್ಬೆಂಡು ಮತ್ತು ನಮ್ಮಪ್ಪ ಫಿಶ್ ಕ್ಲೀನಿಂಗಿಗೆ ತೊಗೊಂಡೋಗ್ತಾರೆ ಅಲ್ಲ, ಹಾಗಾಗಿ ಬೈಕ್ನ ಚೆಕ್ ಮಾಡ್ಕೋತಾ ಇದ್ದಾರೆ, ಅದು ಕಿಕ್ ಸ್ಟಾರ್ಟ್ ಮಾಡಿ ಅದು ಸ್ಟಾರ್ಟ್ ಆಗ್ತಾ ಇದೆಯೋ ಇಲ್ಲೋ ಅಂತ. ಗಾಡಿ ಏನೋ ಸ್ಟಾರ್ಟ್ ಆಯಿತು, ಬಟ್ ನನಗೆ ಇಲ್ಲಿ ಕ್ಯಾಪ್ಚರ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ನಾನೇನೋ ಇಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಸೈಡಿಂದ, ಕರೆಕ್ಟಾಗಿ ವ್ಯೂ ಸಿಗ್ತಾ ಇಲ್ಲ. ಕರೆಕ್ಟ್ ವ್ಯೂ ಸಿಗಬೇಕು ಅಂದರೆ ಸ್ಟ್ರೈಟಿಗೆ ಹಿಡಿಬೇಕು. ಸ್ಟ್ರೈಟಿಗೆ ಹಿಡಿದಾಗ ನನ್ನ ಹಸ್ಬೆಂಡ್ ನೋಡಿಬಿಟ್ರೆ ಅಂತ ಭಯ, ಆಮೇಲೆ ಒಂದೋಗಿ ಎರಡಾಗತ್ತೆ. ಸೊ ಹಾಗಾಗಿ ನಾನು ತುಂಬಾ ಒದ್ದಾಡ್ತಾ ಇದ್ದೀನಿ ಕ್ಯಾಪ್ಚರ್ ಮಾಡೋಕ್ಕೆ. ಮಸಾಲ ಮಾಡೋದು ಅರ್ಧಕ್ಕೆ ಬಿಟ್ಟೋಗಿದ್ದೆ, ಯಾಕೆ ಅಂದರೆ ಅಲ್ಲಿ ಫಿಶ್ ತೆಗೆದಿಡಬೇಕಿತ್ತು ಅಲ್ವಾ, ಅದಕ್ಕೋಸ್ಕರ. ನೋಡಿ, ಇವಾಗ ಕಾಳುಮೆಣಸು ಮತ್ತು ಶುಂಠಿ ಹಾಕ್ಕೊಂಡು ಮತ್ತೆ ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಕಾಣ್ತಾ ಇದೆ ಅಲ್ಲ. ಸೊ ಇದೇ ಫಿಶ್ ಮಸಾಲ ಪೇಸ್ಟ್. ಫುಲ್ ಫ್ರೆಶ್ ಆಗಿರೋ ತಾಜಾ ತಾಜಾ ಪಾಂಪ್ಲೆಟ್ ಫಿಶು ಮತ್ತು ಬಾಂಗ್ಡಾ ಫಿಶ್ ತಂದಿದ್ದ. ನೋಡಿ ಎಷ್ಟು ಚಂದ ಕಾಣ್ತಾ ಇದೆ ಅಲ್ಲ. ಸೊ ನನ್ನ ಹಸ್ಬೆಂಡು ಫಿಶ್ನ ಇಟ್ಕೊಂಡು ಕಾಯ್ತಾ ಇದ್ದಾನೆ ನಮ್ಮಪ್ಪಂಗೋಸ್ಕರ. ನಮ್ಮಪ್ಪ ಅಂತೂ ಯಾವಾಗಲೂ ಲೇಟು, ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗೋಣ ಅವೆಲ್ಲ ಅಂತೂ ಏನೂ ಇಲ್ಲ, ನೀನೇನಾದರೂ ಮಾಡ್ಕೊಂಡು ಸಾಯಿರಿ, ನಾನು ಬರೋ ಟೈಮ್ಗೆ ಬರೋದು ಅನ್ನೋ ರೀತಿಯಲ್ಲಿ ನಮ್ಮಪ್ಪ. ಸೊ ಇಬ್ಬರು ಹೊರಟಿದ್ದಾರೆ ನೋಡಿ ಫಿಶ್ ಮಾರ್ಕೆಟಿಗೆ.
ಗೈಸ್, ಫಿಶ್ ಮಸಾಲ ರೆಡಿ ಆಗಿದೆ. ಇನ್ನೇನಿದ್ರು ಇವಾಗ ಫ್ರೈ ಮಾಡ್ಕೊಂಡು ತಿನ್ನೋದೊಂದೇ ಬಾಕಿ. ಸೊ ಈಗ ಫಿಶ್ನ ಕ್ಲೀನಿಂಗಿಗೆ ಕಳಿಸಿದ್ದೀನಿ, ನೋಡಿದ್ರಿ ಅಲ್ಲ. ಅಳಿಯ ಮತ್ತು ಮಾವ ಫಿಶ್ನ ಕ್ಲೀನ್ ಮಾಡಿಸ್ಕೊಂಬರೋಕ್ಕೆ ಹೋಗಿದ್ದಾರೆ. ಸೊ ಬಂದ ಮೇಲೆ ಫಿಶ್ ಫ್ರೈ ಮಾಡೋಣ.
ನನ್ನ ಹಸ್ಬೆಂಡ್ ಮನೇಲಿದ್ದಾಗ ಒಂದು ಸ್ವಲ್ಪ ವಾಯ್ಸು ಸಹ ನನ್ನ ಬಾಯಿಂದ ಬಂದಿರಲಿಲ್ಲ. ಅವನು ಆ ಕಡೆಗೆ ಹೋದ ಅಂತ ಗೊತ್ತಾದ ತಕ್ಷಣ ಇಲ್ಲಿ ಕರೆಕ್ಟಾಗಿ ನೋಡಿದ್ರಿ ಅಲ್ಲ ಮಸಾಲ ಮಾಡಿಕೊಂಡೆ ಅಂತ ಎಷ್ಟು ಸ್ಕೋಪ್ ಹೊಡಿತಾ ಇದ್ದೀನಿ. ಸೊ ಇದೇ ಆ್ಯಕ್ಚುಲಿ ಆಗೋದು. ನನ್ನ ಹಸ್ಬೆಂಡ್ ಜೊತೆಲೇ ಇದ್ದರೆ ನಾನು ಯಾವತ್ತಿಗೂ ಸಹ ಏನದು ವ್ಲಾಗ್ ಮಾಡೋಕ್ಕೆ ಆಗೋದಿಲ್ಲ. ಇದಂತೂ ಏನದು ಬರೆದಿಡ್ಬೋದು. ಅಳಿಯ ಮತ್ತು ಮಾವ ಫಿಶ್ ಕ್ಲೀನ್ ಮಾಡಿಸ್ಕೊಂಡು ವಾಪಸ್ ಬಂದರು ಮನೆಗೆ. ಬನ್ನಿ ನೋಡೋಣ ಯಾವ ರೀತಿಯಲ್ಲಿ ಫಿಶ್ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದಾರೆ ಅಂತ.
ಗೈಸ್ ನೋಡಿ, ಇಷ್ಟೆಲ್ಲ ಮೀನು ಕ್ಲೀನ್ ಮಾಡ್ತಾ ಇದ್ದೀನಿ.
ಪಾಂಪ್ಲೆಟ್, ಬಾಂಗ್ಡಾ.
ಇಲ್ಲಿ ಬಾಂಗ್ಡಾ ಫಿಶನ್ನ ನೋಡಿ ಎಷ್ಟು ಸಾಯಿಸ್ಬಿಟ್ಟಿದ್ದಾರೆ, ಮೆತ್ತಗೆ ಮಾಡಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಈ ರೀತಿ ಮಾಡೋ ನೆಸೆಸಿಟಿ ಇಲ್ಲ, ತುಂಬ ಕ್ಲೀನಾಗಿ ಮಾಡ್ಬೋದಿತ್ತು, ಬಟ್ ಪಿಚ ಪಿಚ ಮಾಡಿಬಿಟ್ಟಿದ್ದಾರೆ. ಇದು ಪಾಂಪ್ಲೆಟ್ ಫಿಶ್ಶು, ಇದ್ರದ್ದು ಜಸ್ಟ್ ಲೇಯರ್ನ ಕ್ಲೀನ್ ಮಾಡಿರ್ತಾರೆ. ಬನ್ನಿ ಇವಾಗ ಬಾಂಗ್ಡಾ ಫಿಶ್ಗೆ ಮತ್ತು ಪಾಂಪ್ಲೆಟ್ ಫಿಶ್ಗೆ ನಾವು ಮಸಾಲ ಹಚ್ಚಿ ಇಡೋಣ. ಆ್ಯಂಡ್ ಇವತ್ತು ಸಹ ನಾನು ನಮ್ಮಪ್ಪ ಮತ್ತು ನಮ್ಮಮ್ಮ ಹಸ್ಬೆಂಡ್ ಎಲ್ಲ ಊರಿಗೆ ಹೋಗಬೇಕು. ಇನ್ನೂ ನಿನ್ನೆ ಮಾತುಕತೆ ಎಲ್ಲ ಕಂಪ್ಲೀಟಾಗಿ ಆಗಿಲ್ಲ, ಹಾಗಾಗಿ. ಸೊ ಇದು ಬಂದು ಸಾರಿಗೆ ಪಾಂಪ್ಲೆಟ್ ಎಲ್ಲ ಸ್ಮಾಲಾಗಿ ಕಟ್ ಮಾಡಿದ್ದೀವಿ. ಇದು ಬಂದು ಫ್ರೈಗೆ. ಸೊ ಹೀಗೆ ಬಾಂಗ್ಡಾದು ಅಷ್ಟೇ ಫ್ರೈಗೆ. ಸೊ ಇಷ್ಟನ್ನು ಮಾಡಿಟ್ಟು ನಾನೀಗ ಊರಿಗೆ ಹೋಗಬೇಕು. ನಮ್ಮಪ್ಪ ನಿನ್ನೆ ಮುಂಚೆನೇ ಊರಿಗೆ ಹೋಗಿದ್ರು, ಹಾಗಾಗಿ ಬೈಕ್ನ ಅಲ್ಲೇ ಅವರು ಚಿಕ್ಕಪ್ಪ ಮನೆ ಬಿಟ್ಬಿಟ್ಟು ನಾವು ಎಲ್ಲರೂ ಕಾರಲ್ಲಿ ಹೋಗಿದ್ವು. ಸೊ ಇವತ್ತಿನ ದಿನ ನಾವು ಬೈಕ್ನ ವಾಪಸ್ ಎತ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ.
ಬೆಳಗ್ಗೆ ನಾನು ಬಂದಮೇಲೆ
ಸೆಕೆಂಡ್ ಡೇ ಆಲ್ಸೋ ಏನು ಮಾಡಿದ್ವು ಅಂದರೆ, ಊರಿಗೆ ಹೋಗಿ ಬಂದ್ವು ಅಲ್ಲ, ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ನಮ್ಮಪ್ಪ ಹೋಗಿ ಮಟನ್ ತೊಗೊಂಡು ಬಂದರು. ಸೊ ನಮ್ಮಮ್ಮ ರಾತ್ರಿ ಊಟಕ್ಕೆ ಮಟನ್ ಬಿರಿಯಾನಿ ಮತ್ತು ಮಟನ್ ಚಾಪ್ಸ್ ಮಾಡಿದರು.
ಈರುಳ್ಳಿ ಅಪ್ಪಾಜಿ ಅಲ್ಲೇ ಐತಲ್ಲ ಈರುಳ್ಳಿ, ನಾನೇ ಕಟ್ ಮಾಡ್ತೀನಿ.
ಯಾವುದೇ ನೆಗೆಟಿವ್ ಎನರ್ಜಿ ಬರಲ್ಲ.
ನನ್ನ ಹಸ್ಬೆಂಡು ಪೀಕಾಕ್ದು ಗರಿಗಳನ್ನ ಆರಿಸ್ತಾ ಇದ್ದಾನೆ ನೋಡಿ.
ಬಾಗಿಲಿಗೆ ಕಟ್ಕೋತೀವಿ. ಒಂದ್ಸರಿ ಕಟ್ಟಿದ್ದೆ, ನಿನ್ನ ಮಗ ಹಾಳು ಮಾಡೋ ತೀರ್ಸ್ಬಿಟ್ಟ.
ನೋಡ್ತಾ ಇದ್ದೀನಿ.
ಲಾಸ್ಟ್ ಅಲ್ಲಿ ತನಕ.
ಅಲ್ಲೊಂದಿತ್ತಲ್ಲ.
ಏನು ಬೇಡ, ಅದು ಬೇರೆ, ಅದಲ್ಲ, ಅದು ಸರಿ ಇಲ್ಲ. ಅಲ್ಲಿ ತನಕ ಹೆಣ್ಣಂತಲ್ಲ.
ಇಲ್ಲಿ ತನಕ.
ಆ ಮರಗಂಟ್ಲು.
ಅಲ್ಲಿ
ಹಾಂ.
ದೊಡ್ಡದನೇ ಇದೆಯಲ್ಲ.
ಹ್ಞೂ, 3.25 ಎಕರೆ ಇರೋದು. ಈಗ ಮಾಡ್ತೀರ, ಈಗ ಯಾರು ಮಾಡ್ತಾರೆ?
ಕೊಡು ಕೊಡು.
ಇದು ಬಂದು ಮೂರನೇ ದಿನ. ಸೊ ಮೂರನೇ ದಿನ ಬಂದಾಗ ತೋಟ ನೋಡಿಕೊಂಡು ಫುಲ್ ಹೋಗೋಣ. ಮತ್ತು ನನ್ನ ಹಸ್ಬೆಂಡ್ಗೆ ತೆಂಗಿನ ಸಸಿಗಳು ಬೇಕಿತ್ತು, ಹಾಗಾಗಿ ಒಂದು 5 ತೆಂಗಿನ ಸಸಿಗಳನ್ನ ತೊಗೊಂಡ್ವು. ಆ್ಯಂಡ್ ಅವನಿಗೆ ಕಬ್ಬು ಸಹ ಬೇಕಿತ್ತು, ಹಾಗಾಗಿ ಕಬ್ಬು ಸಹ ತೊಗೊಂಡ್ವು. ಸೊ ಇದನ್ನೆಲ್ಲ ತೊಗೊಂಡು ನಾವೀಗ ವಾಪಸ್ ಚನ್ನರಾಯಪಟ್ಟಣಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದಿದ್ದು ಒಂದು ತೋಟ ನೋಡಬೇಕಿತ್ತು ಆ್ಯಂಡ್ ಅದ್ರ ಬಗ್ಗೆ ಮಾತಾಡೋದಿತ್ತು, ಹಾಗಾಗಿ ಬಂದಿದ್ವು.
ನನಗೇನು 10 15 ಬೇಕಾಯ್ತು.
ಹಿಂದಕ್ಕೆ ಮಡಿಕೋದಿವ.
ಹಾಂ, ನಮ್ಮ ಗಾಡಿ ನೋಡ್ಬೋದು, ನಮ್ಮ ಗಾಡಿ ನೋಡ್ಕೊಂಡು.
ಹೋದ್ ಸಲ ಸಸಿನ ತುಂಬಾ ಚೆನ್ನಾಗಿತ್ತು.
ಹ್ಞೂ,
ಇಷ್ಟ ಹತ್ರ ಇರ್ಬೇಕು ಸಸಿ.
ಅಲ್ಲಿ ಇಷ್ಟ ಹತ್ರ. ಅದು ನಮ್ದು ಅಷ್ಟೇ ಇದ್ದಿದ್ದು ಹಳೋದು.
ನಾ ಹೆಂಗಿದ್ರು ಅಲ್ಲಿ ಬೆಳೆಸ್ತೀವಿ. ನಾವ್ ಎಷ್ಟು ಖರ್ಚು ಮಾಡ್ತೀವಿ ಒಂದ್ ಮಾಡ್ದೆ?
ಈ ತರ ದಡಿ ನೆಡ್ಬೇಕು ಅಂತೆ.
ಹಾ ಹಾ.
ದಡಿ ನೆಡ್ಬೇಕು, ಗಾಳಿ ಬಂತು
ಇಲ್ಲ, ನಾ ಎಲ್ಲ ನಾವ್ ಹೆಂಗ್ ಮಾಡ್ತೀವಿ ಅಂದ್ ಮಾಡ್ದೆ.
ನೆಡ್ತಾರೆ ಬಿಡ.
ನಾವು ನೀವು ತೆಂಗಿನ ಗಿಡಕ್ಕೆ ಏನ್ ಹಾಕ್ತೀರೋ ಗೊತ್ತಿಲ್ಲ. ನಾ ಏನೇನ್ ಹಾಕ್ತೀನಿ ಹೇಳು? ಪೊಟ್ಯಾಶ್ ಹಾಕ್ತಿವಿ, ಬೇವಿನ ಹಿಂಡಿ ಹಾಕ್ತಿವಿ, ಯೂರಿಯಾ ಹಾಕ್ತಿವಿ, ಸಗಣಿ ಗೊಬ್ಬರ ಒಂದ್ 15.
ಮೂರನೇ ದಿನ ನಮ್ಮಮ್ಮ ಬಂದಿರಲಿಲ್ಲ. ನಾನು, ನನ್ನ ಹಸ್ಬೆಂಡ್, ನಮ್ಮಪ್ಪ ಮಾತ್ರ ಹೋಗಿದ್ವು. ಹಾಗಾಗಿ ನಾವು ಬರೋ ಅಷ್ಟರಲ್ಲಿ ನಮ್ಮಮ್ಮ ಫಿಶ್ಶಿಂದು ಕರಿ ಮತ್ತು ಫಿಶ್ ಫ್ರೈ ಮಾಡಿದರು. ಫಿಶ್ ಫ್ರೈ ಮಾಡೋಕ್ಕೆ ನಮ್ಮ ಚಿಂಟು ಹೆಲ್ಪ್ ಮಾಡಿದ್ದ. ಸೊ ಸ್ವಲ್ಪ ಫುಲ್ ರೋಸ್ಟ್ ಮಾಡಿರಲಿಲ್ಲ. ಹಾಗಾಗಿ ನೀವು ನೋಡಿದ್ರಿ ಅನಿಸುತ್ತೆ, ನಾನು ಮತ್ತೆ ಬಂದು ತವಾ ಮೇಲೆ ಹಾಕಿದ್ದೆ. ಇವತ್ತು ಫಿಶ್ ಫ್ರೈ ಇದೆಲ್ಲ ಇದ್ದರೂ ಸಹ ನನ್ನ ಹಸ್ಬೆಂಡು ನಮ್ಮ ಚಿಂಟುಗೆ ಮತ್ತು ಅವನ ಫ್ರೆಂಡ್ಸಿಗೆ ಟ್ರೀಟ್ ಕೊಡಿಸ್ತೀನಿ ಅಂದ್ಬಿಟ್ಟು ಟ್ರೀಟ್ ಕೊಡಿಸಿದ್ದ. ಏನೇನೋ ತಕ್ಕೊಟ್ಟಿದ್ದ. ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ನಾನು ಮೇಲೆ ಹೋದರೆ ನನ್ನ ಹಸ್ಬೆಂಡ್ ಜೊತೆಗೆ ಮೇಲೆ ಬಂದಿದ್ದ. ಹಾಗಾಗಿ ನಾನು ಅದು ಯಾವುದು ಕ್ಯಾಪ್ಚರ್ ಮಾಡಲಿಲ್ಲ. ಹೆಣ್ಣು ಹೊನ್ನು ಮಣ್ಣು ಇದೆಲ್ಲ ಅದಾಗದೇ ಸಿಗಬೇಕು, ಅದರಿಂದ ಬೀಳಬಾರ್ದು ಅಂತಾರೆ. ಹಾಗೆ ಇವತ್ತು ಆಲ್ ಆಫ್ ಎ ಸಡನ್ ಅಲ್ಲೇ ನಮ್ಮ ಚನ್ನರಾಯಪಟ್ಟಣದಲ್ಲಿ ನಾವು ಸೈಟ್ ನೋಡೋಣ ಅಂತ ಹೋಗಿದ್ವು. ಬಟ್ ಅದೆಲ್ಲ ಏನಾಯಿತು ಅಂತ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ. ಸೊ ಇದು ಬಂದು ಡೇ 4. ನಾವು ವಾಪಸ್ಸು ಊರಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ನಿಮಗೆ ನನ್ನ ಹಸ್ಬೆಂಡ್ ಬರ್ತಾನೆ ಅಂತ ಹೇಳುವಾಗಲೇ ಹೇಳಿದ್ದೆ, ನಾನು ನನ್ನ ಹಸ್ಬೆಂಡ್ ಪಕ್ಕ ಪಕ್ಕನೇ ಕೂತಿರ್ತೀವಿ, ನನ್ನ ಮಗ ಮುಂದೆ ಸೀಟ್ ಆಕ್ಯುಪೈ ಮಾಡ್ಕೋತಾನೆ ಅಂತ. ಬಟ್ ಲಕಿಲಿ ಇವತ್ತೇನಾಯ್ತಪ್ಪ ಅಂದರೆ, ನಾವು ನನ್ನ ಹಸ್ಬೆಂಡ್ನ ಮುಂದಕ್ಕೆ ಕಳಿಸಿದ್ವು, ನಾನು ಮತ್ತು ನನ್ನ ಮಗ ಮಧ್ಯ ಸೀಟಲ್ಲಿ ಕೂತಿದ್ವು. ಸೊ ಆರಾಮಾಗಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಅದು ಸಹ ಭಯ ಭಯದಿಂದನೇ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಮೋರ್ ಓವರ್ ತುಂಬ ಸುತ್ತಾಡಿ ಬಿಸಿಲು, ನಾನಂತೂ ಫುಲ್ ಟಯರ್ಡ್ ಆಗಿದ್ದೆ. ನನಗೆ ಹೆಂಗೆ ಆಗ್ತಿತ್ತು ಅಂದರೆ, ಉಫ್ ದೇವಾ ಹೋಗ್ಬೇಕಾ ಅಂತ ಅನ್ನಿಸ್ತಾ ಇತ್ತು. ನೋಡಿ ನನ್ನ ಫೇಸ್ ನೋಡಿ ಎಷ್ಟು ಡಲ್ ಇದೆ. ಬಟ್ ಸ್ಟಿಲ್ ಹೆಂಗೋ ಒಂದು ಹೋಗೋದು ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡು ಕ್ಯಾಪ್ಚರ್ ಮಾಡಿದ್ದೀನಿ. ನಾವು ಹೋಗೋ ದಿನ ಮುಸ್ಲಿಮ್ಸ್ದು ಹಬ್ಬ ಇತ್ತು. ಹಾಗಾಗಿ ಸೊ ನೋಡಿ ಫುಲ್ ಪ್ರೊಸೆಷನ್ ಹೋಗ್ತಾಯಿದ್ರು. ಯಪ್ಪ ಎಷ್ಟು ದೂರ ಇತ್ತು ಗೊತ್ತಾ. ಪ್ರತಿಯೊಬ್ಬರು ಮೇ ಬಿ ಅಲ್ಲಿ ಆ ಊರಲ್ಲಿ ಇರೋ ಮುಸ್ಲಿಮ್ಸ್ ಎಲ್ಲ ಈ ಪ್ರೊಸೆಷನಲ್ಲಿ ಜಾಯ್ನ್ ಆಗಿದ್ದಾರೆ ಅನಿಸುತ್ತೆ. ತುಂಬ ಲೆಂದಿ ಪ್ರೊಸೆಷನ್ ಇದು. ಸೊ ನೋಡಿ ಸಾಕಾಯಿತು. ಆ್ಯಂಡ್ ಇದರಿಂದ ಗೊತ್ತಾಗೋದು ಏನಪ್ಪ ಅಂದರೆ, ಅವರಲ್ಲಿ ಎಷ್ಟು ಒಗ್ಗಟ್ಟು ಇದೆ ಅನ್ನೋದು ಗೊತ್ತಾಗುತ್ತೆ. ನಾವೆಲ್ಲ ಒಂದೇ ಅನ್ನೋದನ್ನು ಅವರು ಎಷ್ಟು ಈಸಿಯಾಗಿ ತೋರಿಸ್ಕೋತಾ ಇದ್ದಾರೆ ನೋಡಿ.
ನನಗೂ ನನ್ನ ಮಗಂಗೆ ಡೇ ಜರ್ನಿ ಸಹ ಆಗಲ್ಲ ಆ್ಯಂಡ್ ಕಾರ್ ಜರ್ನಿ ಸಹ ಆಗಲ್ಲ. ಇಬ್ಬರು ಒಳ್ಳೆ ವಿಲ ವಿಲ ಥರ ಹುಳಗಳ ಥರ ಒದ್ದಾಡ್ತಾ ಇದ್ದೀವಿ. ನನಗೆ ಹೆಲ್ತ್ ಬೇರೆ ಅಪ್ಸೆಟ್ ಆಗಿದೆ, ತುಂಬ ಮೈಕೈ ನೋವು, ಜ್ವರ ಫೀಲು ಆ್ಯಂಡ್ ತುಂಬ ಟಯರ್ಡ್ ಫೀಲ್ ಇದೆ. ಆದರೂ ಸಹ ಊರಿಗೆ ಹೋಗಲೇಬೇಕಂತ ಹೊರಟಿರೋದ್ರಿಂದ ಹೋಗ್ತಾ ಇದ್ದೀನಿ. ನನ್ನ ಮಗಂಗೆ ಪಾಪ ದುಃಖ, ಮತ್ತೆ ಹೋದರೆ ಸ್ಕೂಲಿಗೆ ಹೋಗಬೇಕು, ಟೆಸ್ಟ್ ಬರೀಬೇಕು ಆ್ಯಂಡ್ ಇಲ್ಲಿ ಫ್ರೆಂಡ್ಸ್ನೆಲ್ಲ ಬಿಟ್ಟೋಗ್ತಾ ಇದ್ದೀನಿ, ಅಪ್ಪಾಜಿ ಅಮ್ಮಮ್ಮನ ಬಿಟ್ಟೋಗ್ತಾ ಇದ್ದೀನಿ ಅಂತ ದುಃಖ. ಸೊ ಹೀಗೆ ಇಬ್ಬರೂ ಹೆಂಗೋ ಒಂದು ಅಂದ್ಕೊಂಡು ದುಃಖ ಪಡ್ಕೊಂಡು ಜರ್ನಿ ಮಾಡ್ತಾ ಇದ್ದೀವಿ. ನನ್ನ ಮಗಂಗೆ ಬಸ್ಸಲ್ಲಿ ಜರ್ನಿ ಅಭ್ಯಾಸ ಆಗಿಬಿಟ್ಟಿದೆ. ಉದ್ದಕ್ಕೂ ಸೀಟ್ ತುಂಬ ಮಲಗಿಸ್ಕೊಂಡಿರ್ತೀನಿ ಅಲ್ಲ, ಸೊ ಆರಾಮಾಗಿ ಮಲ್ಕೊಂಡ್ಬಿಡ್ತಾನೆ. ಇಲ್ಲಿ ಅವನು ತುಂಬ ಕಷ್ಟಪಡ್ತಾ ಇದ್ದ. ಆ್ಯಂಡ್ ಮೋರ್ ಓವರ್ ನಾನು ಜರ್ನಿನಲ್ಲಿ ಮೊಬೈಲ್ ನೋಡೋಕ್ಕೆ ಬಿಡಲ್ಲ, ಅದು ಸ್ವಲ್ಪ ಅವನಿಗೆ ಬೇಜಾರು. ನೋಡಿ ಈ ರೀತಿ ಮಲಗಿಸ್ಕೊಂಡು ನಾನು ಹೆಂಗೆಂಗೋ ಕುತ್ಕೊಂಡು ಒಟ್ಟ ಫುಲ್ ಏನದು ಸರ್ಕಸ್ ಅಂತೀವಲ್ಲ ಹಾಗೆ ಸರ್ಕಸ್ ಮಾಡಿಕೊಂಡು ನಾನು ಮತ್ತು ನನ್ನ ಮಗ ಬಂದಿದ್ದೀವಿ. ಫೈನಲಾಗಿ ಈಗ ಎಲ್ಲೋಗ್ತಾ ಇದ್ದೀವಿಪ್ಪ ಅಂದರೆ ಶಿವಮೊಗ್ಗ ದಾಟಿ ನಾವು ಸಾಗರ ಕಡೆಗೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಬಿಟ್ಟಾಗ ಅರೌಂಡ್ ನಾವು 6 o'clock ಆಗಿತ್ತು. ಅಲ್ಲಿಂದ ಸಾಗರ ರೀಚ್ ಆಗೋ ಅಷ್ಟೊತ್ತಿಗೆ 7, 7:30 ಆಗಿತ್ತು. ಕರೆಕ್ಟಾಗಿ ಸ್ನ್ಯಾಕ್ಸ್ ಟೈಮು ಬೇಕು ಅಂದರೆ ಡಿನ್ನರ್ ಮಾಡ್ಬೋದಿತ್ತು. ಸೊ ಇಲ್ಲಿ ಸಾಗರದಲ್ಲಿ ನಾವು ಹುಡುಕಿ ಹುಡುಕಿ ಸಾಕಾಯಿತು, ಎಲ್ಲಿಗೆ ಹೋಗೋದು ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತ. ಒಂದು ಶಾಪ್ಸಲ್ಲೂ ಸ್ನ್ಯಾಕ್ಸ್ ಇರಲಿಲ್ಲ. ಹಾಗಾಗಿ ನಾನು ನಂದು ರಿಲೇಟಿವ್ ಒಬ್ಬರು ಇದ್ದಾರೆ, ನಮ್ಮ ಪ್ರಶಾಂತ್ ಎಂದು ರಿಲೇಟಿವ್ ಅವರು, ಸ್ವಾತಿ ಅಂತ. ಆ್ಯಂಡ್ ಮೋರ್ ಓವರ್ ನನಗೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾನು ಸ್ವಾತಿಗೆ ಕಾಲ್ ಮಾಡಿಬಿಟ್ಟು ನಿಮ್ಮ ಸಾಗರದಲ್ಲಿ ಏನಿದೆ, ಎಲ್ಲಿ ಏನಿದೆ ತಿನ್ನೋಕ್ಕೆ ಚೆನ್ನಾಗಿ ಅಂತ ಕೇಳಿದಾಗ, ಅಕ್ಕ ಅಲ್ಲಿ ಗ್ರೀನ್ ಎಂಬ್ಯಾಸಿ ಅಂತ ಇದೆ, ಅಲ್ಲಿ ಹೋಗಿ ಅಂತ ಹೇಳಿದ್ಲು. ಸೊ ಅಲ್ಲಿಗೆ ಹೋಗಿ ನಾವು ಸ್ನ್ಯಾಕ್ಸ್ ತಿನ್ನೋಣ ಅಂತಲೇ ಹೋಗಿದ್ದು, ಬಟ್ ಊಟ ಮಾಡಿಕೊಂಡು ಅಲ್ಲೇ ಹೊರಟ್ವು. ಮೇ ಬಿ ಬಿಟ್ಟಾಗ 8:30 9 ಗಂಟೆ ಅನಿಸುತ್ತೆ ಗೈಸ್. ಏನೆಲ್ಲ ತಿಂದ್ವು ಅಂದರೆ ಮಶ್ರೂಮ್ ಚಿಲ್ಲಿ, ಗೋಬಿ ಮಂಚೂರಿಯನ್ನು, ಆಮೇಲೆ ಸಿಜ್ವಾನ್ ನೂಡಲ್ಸು, ಆಮೇಲೆ ರೋಟಿ ಮತ್ತು ಪನ್ನೀರ್ ಟಿಕ್ಕಾ ಅನಿಸುತ್ತೆ. ಸೊ ಇಷ್ಟು ತಗೊಂಡು ತಿಂದು ಈಗ ಹೊರಟಿದ್ದೀವಿ. ನಾಳೆಯಿಂದ ನಿಮಗೆ ಫ್ರೀಯಾಗಿ ಅಂಕೋಲಾದಲ್ಲಿ ನನ್ನ ಡೈಲಿ ವ್ಲಾಗ್ಸ್ನ ಮಾಡಿ ಹಾಕ್ತೀನಿ, ಪ್ರಾಬ್ಲಮ್ ಏನೂ ಇಲ್ಲ. ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದೀರಾ ಅಕ್ಕ ಡೈಲಿ ವ್ಲಾಗ್ಸ್ನ ಅಪ್ಡೇಟ್ ಮಾಡಿ ಅಂತ, ಖಂಡಿತವಾಗ್ಲೂ ಮಾಡ್ತೀನಿ ಗೈಸ್.
ಅಪ್ಪಾಜಿ ಹತ್ರ ಹೇಳು ಶ್ವೇತ, ಫೋನ್ ಮಾಡ.
ಹ್ಞೂ.
ಒಂದು ಎಳ್ನೀರಾದ್ರೆ ಗೊತ್ತಾಯ್ತು.
ಹ್ಞೂ. ಹಾಂ.
ನಾನೇನಾದ್ರೂ ಸಮೀಪ ಇದ್ದು ಬಿಟ್ರೆ ಅವರಿಗೆ ಚಳ್ಳೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದೆ ನಾನು.
ಹ್ಞೂ.
ಹ್ಮ್.
ಅಂಕೋಲಾ ಮನೆ ರೀಚ್ ಆದಾಗ 11:30 ಆಗಿತ್ತು ರಾತ್ರಿ. ಸೊ ಹೋಗಿ ದಬಾಕೊಂಡಿದ್ದು ಅಷ್ಟೇ ಗೊತ್ತಿರೋದು. ಬೆಳಗ್ಗೆ ಎದ್ದಾಗ ಫುಲ್ ಜ್ವರ, ಮೈಕೈ ನೋವು ಎಲ್ಲ ಬಂದಿತ್ತು. ಸೊ ಇಷ್ಟಾಯಿತು ನನ್ನ ಜರ್ನಿ ವ್ಲಾಗು ಮತ್ತು ನನ್ನ ಹಸ್ಬೆಂಡು ಬಂದಿದ್ದ ದಿನದಿಂದ ನಾವು ವಾಪಸ್ ರಿಟರ್ನ್ ಆಗಿದ್ದ ದಿನದ ತನಕ.
ಈ ವ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಕಷ್ಟಪಟ್ಟು ನಿಮಗೋಸ್ಕರ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ 3 days vlog ಸಹ ನಾನು ಮಾಡಿಲ್ಲ, ಅಪ್ಡೇಟ್ ಸಹ ಮಾಡಿರಲಿಲ್ಲ. ಯಾಕೆ ಅಂದರೆ ಹಸ್ಬೆಂಡು ಜೊತೆಲೇ ಇದ್ದ. ಹಸ್ಬೆಂಡ್ ಜೊತೆಲೇ ಇದ್ದಾಗ ತುಂಬ ಕಷ್ಟ ಆಗುತ್ತೆ ಗೈಸ್, ಅದು ನನಗೆ ಈಗ ಗೊತ್ತಾಯಿತು. ಸೊ ನಿಮಗೋಸ್ಕರ ಇಷ್ಟು ಕಷ್ಟಪಟ್ಟು ಕ್ಯಾಪ್ಚರ್ ಮಾಡಿ ಈ ವ್ಲಾಗ್ನ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ತುಂಬ ದಿನದಿಂದ ನೀವೆಲ್ಲ ನನ್ನ ಹಸ್ಬೆಂಡ್ ವಾಯ್ಸು ಅಥವಾ ನನ್ನ ಹಸ್ಬೆಂಡ್ ಜೊತೆ ಇರೋದನ್ನು ನೋಡಬೇಕು ಅಂತ ಇಷ್ಟಪಡ್ತಿದ್ರಿ ಅಲ್ಲ, ಹೇಗೆ ಅನ್ನಿಸ್ತು ಅಂತಲೂ ನನಗೆ ಹೇಳಿ ಆಯಿತಾ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಮುಗೀತು ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ನಿಮ್ಮೆಲ್ಲರಿಗೂ ಇಷ್ಟ ಅಂಕೋಲಾದು ನೇಚರ್ ನೋಡೋಕ್ಕೆ. ಸೊ ನಾಳೆಯಿಂದ ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Bye bye, take care, good night.